ಸಾವ್ಕಾರ್ರೆ ಸಾವ್ಕಾರ್ರೆ, ಯಾಕೆ ಸಾವ್ಕಾರ್ರೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಾ? ಅಲ್ಲಿಂದ ಕೇಳ್ತಲೇ ಇದ್ದೀನಿ, ಯಾಕೆ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ದೀರಾ ಅಂತನ ಏನು ಹೇಳ್ದಲೇನೆ ಬೇರೆ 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 ಬರ್ತಾ ಇದ್ದೀರಾ ಕೈ ಬೀಸ್ಕೊಂಡು. ಏನಾಯ್ತು ಸಾವ್ಕಾರ್ರೆ? ಹಾಂ, ಅಯ್ಯೋ ದೇವ್ರಿ, ಅಲ್ಲ ನೀವು ನೀವು ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದ ಇತ್ತೀಚೆಗೆ ನಾನು ಯಾವತ್ತೂ ನೋಡೇ ಇರಲಿಲ್ಲ. ಹಾಂ.
ನನಗೆ ಗೊತ್ತಾ ಇರೋ ಸಿಟ್ಟಿಗೆ ಏನು ಮಾಡ ನಮ್ಮಂಗಾಗೈತಿ, ತಲೆ ಕೆಟ್ಟೋದಂಗಾಗೈತಿ. ಈ ಥರ ಆಗುತ್ತೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಬಿಡು. ಹ್ಞೂ, ಮೊದಲು ಟೀ ಮಾಡ್ಕೊಡಕ್ಕೆ ಹೇಳೋನು ಹನುಮಂತಗೆ. ಏ ಹನುಮಂತ, ಟೀ ಮಾಡ್ಕೊಡೋ ಒಂದೆರಡ.
ಅಯ್ಯೋ, ಇದ್ಯಾಕ್ರಿ ಸಾವ್ಕಾರ್ರಿ ಹಿಂಗೆ ರೇಗಾಡ್ತಾ ಇದ್ದೀರಾ, ಹಿಂಗೆ ಒಳ್ಳೆ ಸಿಟ್ನಾಗ ಹೇಳ್ತಾ ಇದ್ದೀರಾ? ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಸಮಾಧಾನ ಮಾಡ್ಕೊಳ್ರಿ. ಅಯ್ಯೋ, ಟೀ ನಾನು ನಿಮಗೆ ಮಾಡ್ಕೊಡ್ದೆ ಇನ್ಯಾರಿಗೆ ಮಾಡ್ಕೊಡೋಕ್ಕಾಗುತ್ತೆ? ಇವಾಗಿನೂ ಬಂದಿದ್ದೀರಾ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕೂತ್ಕೊಳ್ರಿ. ನೀರು ಪರು ಕೊಡ್ಲೇನು ಕುಡಿಯೋಕ್ಕೆ? ಹಾಂ. ಈ
ಹೇಯ್ ಹನುಮಂತ, ಹೇಳ್ದಷ್ಟು ಮಾಡೋದು ಕಲ್ತ್ಕ. ನಾವು ನೀರು ಕುಡಿಯಂಗಿದ್ರೆ ನೀರು ಕೇಳ್ತಿದ್ವಿ, ನಮಗೆ ನೀರು ಬೇಡ ಬೀರು ಬೇಡ, ಮೊದಲು ಟೀ ಕೊಡೋ ಅಂತ ಹೇಳಿದ್ದು. ಹ್ಞೂ, ಮೊದಲು ಚೆನ್ನಾಗಿರೋ ಟೀ ಕಾಸು ಕೊಡು. ನೀನು ಜಾಸ್ತಿ ಮಾತಾಡೋಕ್ಕೆ ಹೋಗ್ಬೇಡ, ನಾವೇನು ಕೇಳ್ತೀವೋ ಅದನ್ನು ಮಾಡ್ಕೊಡೋದು ಕಲ್ತ್ಕ, ಹೆಚ್ಚಿಗೆ ಮಾತಾಡಬೇಡ ನೀನು.
ಅಯ್ಯೋ, ಇದೇನು ಸಾವ್ಕಾರ್ರಿ, ಯಾಕೆ ಇವತ್ತು ಇಷ್ಟೊಂದು ಸಿಟ್ನಾಗಿದ್ದೀರಾ? ಏನಾಯಿತು ಸಾವ್ಕಾರ್ರಿ? ತಿಪ್ಪೆ, ಏನಾಯಿತು? ಸಾವ್ಕಾರರು ಯಾಕೆ ಹಿಂಗೆ ಸಿಟ್ಟು ಮಾಡ್ಕೊಂಡಿದ್ದಾರೆ? ಯಾರ್ತಾಗಾದ್ರೂ ಜಗಳ ಮಾಡ್ಕೊಂಡ್ರ ಅಥವಾ ಯಾರನ್ನ ಬಡ್ಡಿ ಕೊಡೋರು ಏನಾದ್ರೂ ಬಡ್ಡಿ ಕೊಟ್ಟಿಲ್ವಾ? ಹಾಂ, ಏನಾಯಿತು ಹಿಂಗಾಡ್ತಾ ಇದ್ದಾರೆ?
ಹನುಮಂತ, ಆ ಟೀ ತಗೊಂಡು ನೀನು ತಲೆ ಮ್ಯಾಗ ಸುರಿತೀನಿ. ಈಗ ಟೀ ಮಾಡು ಮೊದಲು. ಹ್ಞೂ, ಆಮೇಲೆ ಕೇಳಿವಂತೆ ನಾನು ಯಾಕೆ ಸಿಟ್ಟು ಮಾಡ್ಕೊಂಡಿದ್ದೀನಿ ಅಂತ. ಟೀ ಮಾಡು ಮೊದಲು.
ಅಯ್ಯೋ ದೇವ್ರಿ, ಇದೇನಿದು ಸಾವ್ಕಾರರು ಹಿಂಗಾಡ್ತಾ ಇದ್ದಾರೆ? ಏನು ಮಾತಾಡ್ಸೋದೇ ಬೇಡಪ್ಪ, ಯಾಕೋ ಇವತ್ತು ಬಹಳ ಸಿಟ್ಟು ಮಾಡ್ಕೊಂಡಿದ್ದಾರೆ. ಏನಾಯಿತು ಏನೋ, ಮನೆಗೇನಾದರೂ ಜಗಳ ಆಗಿರ್ಬೋದು ಏನೋ. ಹೋಗ್ಲಿ ಬಿಡು, ನಮ್ಗೆ ಯಾಕೆ ಬೇಕು ಅವ್ರ ಮನೆ ಸುದ್ದಿ.
ಅಯ್ಯೋ ಸಾವ್ಕಾರ್ರೆ, ಕೂತ್ಕೊಳ್ರಿ ಕೂತ್ಕೊಳ್ರಿ, ಯಾಕೆ ಹಿಂಗೆ ರೇಗಾಡ್ತಾ ಇದ್ದೀರಾ ಎಲ್ಲರ ಮೇಲೂ? ಅಯ್ಯೋ ಏನಾಯ್ತಪ್ಪ ನಮ್ಮ ಸಾವ್ಕಾರಿಗೆ? ಸಾವ್ಕಾರ್ರೆ ಕೂತ್ಕೊಳ್ರಿ, ನೀವು ಹೇಳ್ತೀನಿ. ಸಾವ್ಕಾರ್ರೆ ಈಗ ಹೇಳ್ರಿ ಏನಾಯ್ತು ಅಂತನ. ಅಲ್ಲ ಯಾಕೆ ನಾನು ಅವಾಗಿಂದ ನೋಡ್ತಲೇ ಇದ್ದೀನಿ, ಒಳ್ಳೆ ಮಕ ಒಳ್ಳೆ ಕೆಂಡ ಕೆಂಡ ಆದಂಗಾಗೈತೆ. ಏನಾರು ಮಾತಾಡ್ಸಿದ್ರೆ ಸಾಕು ಹಂಗೇನೆ ಮೈ ಮೇಲೆ ಬಂದಂಗೆ ಆಡ್ತಿದ್ದೀರಾ. ಏನಾಯ್ತು ಸಾವ್ಕಾರ್ರೆ, ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಾ? ಏನಾಯ್ತು? ಏನು ಮನೇಲಿ ಏನಾನ ಜಗಳನ?
ಅಯ್ಯೋ ತಿಪ್ಪೆ, ನನ್ನ ತಲೆ ತಿನ್ನಬೇಡ, ಸುಮ್ಮನೆ ಕೂತ್ಕೋ. ನಾನು ಏನು ಹೇಳೋ ಪರಿಸ್ಥಿತಿಲಿ ಇಲ್ಲ ಈಗ. ಹಾಂ.
ಓ, ನಮ್ಮಪ್ಪ ಇಲ್ಲಿಗೆ ಬಂದ್ಬಿಟ್ಟೈತೆ. ಓ, ನಮ್ಮಪ್ಪನ ಮಕ ನೋಡಿದ್ರೆ ಪಕ್ಕನ ಆ ಕಮಲಿ ಮೇಲೆ ಸರಿಯಾಗಿ ಸಿಟ್ಟು ಮಾಡ್ಕೊಂಡಿರಂಗೈತಿ. ಹ್ಮ್, ಇಂಥ ಕೆಲಸ ಮಾಡ್ಬಿಟ್ಲಲ್ಲ ಲೌಡಿ ಅಂತನ ಸರಿಯಾಗಿ ಬೈಕಂತಿರ್ತಾರೆ ಇವಾಗ ಮನಸ್ನಾಗೇನಿ. ಹ್ಮ್, ಇದೇ ಸ ಒಳ್ಳೆ ಸಮಯ, ಹೋಗಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಕು. ಹ್ಮ್, ನನ್ನ ಮಾತು ಕೇಳ್ದಲೇನಿ ಆ ಶ್ರೀಮಂತರ ಗಂಡನ ಹುಡುಕಿ ಮದುವೆ ಮಾಡ್ತೀನಿ, ಇಲ್ದಿದ್ರೆ ಆಸ್ತಿನ ಭಾಗ ಮಾಡ್ಕೊಡ್ತೀನಿ ಅಂತನ ನನಗೆ ಎದುರಿಸ್ತಿತ್ತು ಇವಪ್ಪಯ್ಯ, ನನಗೂ ಅಮ್ಮಯ್ಯಗೂ. ಈಗ ನೋಡು ಮಗಳು ಎಂಥ ಕೆಲಸ ಮಾಡಿದಾಳೆ, ಮುದ್ದಿನ ಮಗಳು. ಹಾ, ಈಗ ನೋಡು ಸರಿಯಾಗಿ ಹೇಳ್ತೀನಿ ಇವಪ್ಪಯ್ಯಗೆ. ಅವ್ರ ಅಪ್ಪಯ್ಯನು ಅಮ್ಮಯ್ಯನು ಬಂದು ಸರಿಯಾಗಿ ಉಗ್ದೋಗ್ಯಾರಿ ಆ ಕಮಲಿ ಬಂಡವಾಳನ ಬಯಲು ಮಾಡಿ. ಅದಕ್ಕೆ ನಮ್ಮಪ್ಪಯ್ಯ ಅಲ್ಲೆಲ್ಲೂ ಸಿಗದಂಗೆ ಇಲ್ಲಿ ಬಂದು ಕುಕ್ಕಂಡೈತಿ. ಹ್ಮ್, ಅಯ್ಯೋ, ಅವರು ನಮ್ಮಪ್ಪ ಇನ್ನೂ ಆ ದೇವಮ್ಮನೂ ಬೈಯೋದ್ ನಾನು ನನ್ನ ಕಣ್ಣಾರೆ ನೋಡ್ಬೇಕಾಗಿತ್ತು. ಚೆನ್ನಾಗಿರೋದು, ಒಳ್ಳೆ ಮಜಾ ಇರೋದು. ಆದ್ರೆ ಏನ್ ಮಾಡೋದು, ನಾನು ಅಲ್ಗೋಗಿದ್ರೆ ನನ್ನ ಮೇಲೆ ಅನುಮಾನ ಬರೋದು, ಅದಕ್ಕೆ ನಾನು ಹೋಗ್ಲಿಲ್ಲ. ಹ್ಮ್ ಹೆಂಗ ಸದ್ಯ ಒಟ್ನಲ್ಲಿ ನನ್ನ ಪ್ಲಾನು ಒಟ್ನಲ್ಲಿ ಸಕ್ಸಸ್ ಆಯ್ತಲ್ಲ, ಅಷ್ಟೇ ಸಾಕು ನನಗೆ. ಹ್ಮ್ ನನಗೆ ಬೇಕಾಗಿರೋದು ಅದೇ, ಆಗಿದ್ದು ಅದೇ ಅನ್ನಂಗಾಯ್ತು. ಹ್ಮ್ ಅಯ್ಯೋ ಅಪ್ಪ, ನೀನ್ ಇಲ್ಲಿ ಬಂದು ಕುಕ್ಕೊಂಡಿದೀಯಾ? ಅಯ್ಯೋ ಅಲ್ಲ, ನೀನ್ ಎಲ್ಲಿ ಅಂತ ಹುಡ್ಕಾಡೋದು? ನಾನು ಊರ್ ತುಂಬಾ ಹುಡ್ಕಾಡ್ದೆ, ಪಂಚಾಯತಿ ತಾಗ ಹುಡ್ಕಾಡ್ದೆ, ಆ ಆಮೇಲೆ ಅಲ್ಲಿ ಊರಾಗೆ ಅವಜ್ಜಿ ಹೋಟ್ಲು ತಾಗ ಹುಡ್ಕಾಡ್ದೆ, ಎಲ್ಲೂ ಇರ್ಲಿಲ್ಲ. ಕೊನೆಗೆ ಇಲ್ಲಿಗೆ ಬಂದಿರ್ಬೋದೇನೋ ಈ ಹನುಮಂತನ ಟೀ ಅಂಗಡಿ ತಕೆ ಅಂತನ ಇಲ್ಲಿಗೆ ಬಂದೆ. ಹಾ
ಚಿಕ್ಕಮ್ಮರೇ, ಯಾಕೆ ಸಾವುಕಾರನ ಹುಡ್ಕೊಂಬಂದ್ರ? ಅಮ್ಮೋರು ಯಾರು ಕಳ್ಸಿದ್ರ?
ಹ್ಞೂ ಹ್ಞೂ ಕಣೋ ತಿಪ್ಪೆ. ಅಪ್ಪ, ಅಮ್ಮಯ್ಯ ಕರಿತೈತೆ, ಬರ್ಬೇಕಂತೆ ಮಂತಕ್ಕೆ. ಹ್ಮ್ ಊಟ ಮಾಡಕ್ಕೆ.
ನನಗೆ ಊಟನೂ ಬೇಡ ಏನೂ ಬೇಡ, ನಾನು ಎಲ್ಲಿಗೂ ಬರಂಗಿಲ್ಲ, ಹೋಗು ಸುಮ್ಮನೆ ನಿನ್ನ ಮಂತಕ್ಕೆ.
ನೋಡಿ ಚಿಕ್ಕಮ್ಮರೇ, ಅವಾಗಿಂದ ಹಿಂಗೆ ಮಾತಾಡ್ಸಿದ್ರೆ ಸಾಕು ಬೈತಾರೆ. ನನ್ನ ಬೈದ್ರು, ಹನುಮಂತನೂ ಬೈದ್ರು. ಅಲ್ಲಿ ದಾರಿಲಿ ಯಾರನ್ನ ಸಿಕ್ಕದು ನಮಸ್ಕಾರ ಸಾವುಕಾರ ಅಂತಂದ್ರು ಅವ್ರನ್ನೂ ಬೈತಾ ಇದ್ದಾರೆ. ಈಗ ನೋಡಿದ್ರೆ ನಿಮ್ಮ ಮೇಲೂ ರೇಗಾಡ್ತಾ ಇದ್ದಾರೆ. ಯಾಕೆ ಅಂತನೂ ಕೇಳಿದ್ರೆ ಏನು ಹೇಳ್ತಾ ಇಲ್ಲ.
ಅಯ್ಯೋ ನಮ್ಮಪ್ಪ ಯಾಕೆ ಸಿಟ್ ಮಾಡ್ಕೊಂಡೈತಿ ಅಂತ ನಾನು ನಿನಗೆ ಗೊತ್ತಿಲ್ವೇನೋ ತಿಪ್ಪೆ? ಆ ಆ ನನಗೆ ಗೊತ್ತೈತಿ ಅವ್ರು ಯಾಕೆ ಹಿಂಗೆ ಸಿಟ್ ಮಾಡ್ಕೊಂಡವ್ರೆ ಅಂತ. ಪಾಪ ಅಲ್ಲ, ನಮ್ಮಪ್ಪಯ್ಯ ಈ ಊರಿಗೆ ದೊಡ್ಡ ಶ್ರೀಮಂತರು, ಸಾವ್ಕಾರ ಸಿದ್ದಪ್ಪರು ಅಂತ ಹೇಳಿ ಫೇಮಸ್ ಆಗೈತಿ ಈ ಸುತ್ತಮುತ್ತ ಹಳ್ಳಿಗೆಲ್ಲನ. ಎಲ್ಲಾರು ಕಷ್ಟ ಸುಖ ಅಂತ ಹೇಳಿ ಬಂದೆ ಯಾತನ ಕಷ್ಟ ಸುಖ ಅಂತಾನ ನಮ್ಮ ಅಪ್ಪನ ತಾಗೆ ಬಡ್ಡಿ ದುಡ್ಡು ಇಸ್ಕೊಂಡು ಹೋಗಕ್ ಬರ್ತಾರೆ. ಅಂತದ್ರಾಗೆ ನಮ್ಮ ಅಪ್ಪನ ಮರ್ಯಾದೆ ಹೋಗಂಗೆ ಆದ್ರೆ ಮತ್ತೆ ಸಿಟ್ಟು ಬರ್ದಂಗಿರುತ್ತೆ ಏನೋ ತಿಪ್ಪೆ. ನೀನ್ ಏನ್ ಮಾತಾಡ್ತಾ ಇದೀಯ? ಅಲ್ಲ, ನಮ್ಮ ಅಪ್ಪನ ಜೊತೆಗೆ ಯಾವಾಗ್ಲೂ ಇರ್ತೀಯ, ಅದೇ ನಮ್ಮ ಅಪ್ಪ ಯಾಕೆ ಸಿಟ್ಟು ಮಾಡ್ಕೊಂಡೈತಿ ಅಂತನ ಗೊತ್ತಿಲ್ವಲ್ಲ ನಿನಗೆ? ನೀನ್ ಎಂತ ದಡ್ಡ ಇರ್ಬೋದು ಹೇಳು. ಹಾ
ಹೌದಾ ಚಿಕ್ಕಮ್ಮರೇ, ನಿಮಗೆ ಗೊತ್ತಾ? ನನಗೆ ಗೊತ್ತಿಲ್ಲ ಚಿಕ್ಕಮ್ಮರೇ, ಯಾಕೆ ಸಿಟ್ಟು ಮಾಡ್ಕೊಂಡವ್ರೆ ಅಂತನ. ನಾನು ಈ ಸಾವುಕಾರ ಜೊತೆಗೆ ಇರಲಿಲ್ಲ ಇಷ್ಟೊತ್ತು, ಹೊಲ್ದಾಗೆ ಕೆಲಸ ಮಾಡಿಸ್ತಾ ಇದ್ದೆ. ಆಮೇಲೆ ಇವಾಗ ಬಂದೆ. ಅದಕ್ಕೆ ಇವಾಗ ಬಂದಿದ್ದಕ್ಕೆ ಬಾ ಅಲ್ಲಿ ಟೀ ಅಂಗಡಿ ತಕ ಹೋಗ್ಬೇಕು ಅಂತ ಕರ್ಕೊಂಬಂದ್ರು. ಏನಕ್ಕೆ ಇವಾಗ ಮಂತಕ್ಕೆ ಹೋಗಲ್ವಾ ಸಾವುಕಾರ ಅಂದರೆ, ಮನೇನು ಬೇಡ ಎಂಥದ್ದು ಬೇಡ, ಬಾ ಸುಮ್ಮನೆ ನಾನು ನಿಂದೆ ಅಂತಾನ ಎಳ್ಕೊಂಬಂದ್ರು ನನ್ನೇನೆ. ಇಲ್ಲಿ ನೋಡಿರಿ ರೇಗಾಡ್ತಾ ಇದ್ದಾರೆ. ಏನಕ್ಕೆ ಚಿಕ್ಕಮ್ಮರೇ, ಯಾಕೆ ಹಿಂಗೆ ರೇಗಾಡ್ತಾ ಇದ್ದಾರೆ? ನಮ್ಮ ಸಾವುಕಾರರಿಗೆ ಆ ಮರ್ಯಾದೆ ಹೋಗೋಂಥದ್ದು ಏನಾಯ್ತು ಈಗ? ಹಾಂ, ಯಾರು ಏನು ಮಾಡಿದ್ರು?
ಪಾಪ ಬೇರೆ ಯಾರೋ ಅಂತ ಕೆಲಸ ಮಾಡಿದ್ರೆ ನಮ್ಮಪ್ಪಗೆ ಇಷ್ಟೊಂದು ಬೇಜಾರಾಗ್ತಿರ್ಲಿಲ್ಲ. ತನ್ನ ಸ್ವಂತ ಮಗಳು, ಹ್ಮ್ ಪ್ರೀತಿ ಮುದ್ದು ಮಗಳು, ಮುದ್ದಿನಂತ ಮಗಳು ಒಳ್ಳೆ ಮನೆಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಏಟೊಂದು ಆಸೆ ಇಟ್ಕೊಂಡಿದ್ದು ಇತ್ತು ನಮ್ಮಪ್ಪಯ್ಯ. ಅಂತದ್ರಾಗೆ ಆ ಮುದ್ದಿನ ಮಗಳೇನೆ ಹಿಂಗೆ ಮರ್ಯಾದೆ ಹೋಗುವಂತ ಕೆಲಸ ಮಾಡಿದ್ರೆ ಸಿಟ್ಟು ಬರ್ದಂಗಿರುತ್ತೇನೋ ತಿಪ್ಪೆ? ಹಾ ಹೇಳು ನೀನೇನೆ.
ನೇತ್ರಮ್ಮ, ಏನು ಹೇಳ್ತಾ ಇದೀಯ ನೀನು? ಹಾಂ, ಯಾರ ಬಗ್ಗೆ ಹೇಳ್ತಾ ಇದೀಯ ಹೇಳು?
ಚಿಕ್ಕಮ್ಮರೇ, ನೀವು ಯಾರ ಬಗ್ಗೆ ಹೇಳ್ತಾ ಇದ್ದೀರಾ?
ಯಾರು ತಿಪ್ಪೆ? ನಮ್ಮಪ್ಪಯ್ಯ ಒಳ್ಳೆ ಗಂಡು ಹುಡುಕಿದ್ರಲ್ಲ, ಶ್ರೀಮಂತರ ಮನೆ ಗಂಡು ಅಂತ ಹೇಳಿ ಮದುವೆ ಮಾಡೋಣ ಅಂತ ಹೇಳಿ ಎಷ್ಟು ಆಸೆ ಇಟ್ಕೊಂಡಿದ್ರು. ಆಗ ಅವಳ ಇದ್ದಾಳಲ್ಲ ನಮ್ಮಪ್ಪನ ಎರಡನೇ ಹೆಂಡತಿ ಮಗಳು ಕಮಲಿ, ಹಾ ಅವಳೇನೆ ನಮ್ಮಪ್ಪಯ್ಯನ ಮರ್ಯಾದೆ ಹೋಗಂತ ಕೆಲಸ ಮಾಡಿರೋದು ಈ ಊರಾಗೆ. ಹಾ
ಆ ಕಮಲನ ಆ ಹುಡುಗಿ ಏನು ಮಾಡ್ತು?
ಯಪ್ಪ, ನೀನಾದ್ರೂ ಆ ಕಮಲಿ ಏನ್ ಮಾಡಿಳು ಅಂತ ಹೇಳ್ಬೇಕು ಬೇಡವೋ? ಸುಮ್ಮನೆ ರೇಗಾಡಿರೆ ಪಾಪ ಆ ತಿಪ್ಪೆಗೆ ಏನು ಗೊತ್ತಿಲ್ಲ, ಹನುಮಂತಗೂ ಏನು ಗೊತ್ತಿಲ್ಲ. ಎಲ್ಲರ ಮೇಲೂ ರೇಗ ಆಡಿದ್ರೆ ಅವ್ರೇನ್ ಮಾಡ್ತಾರೆ ಹೇಳು? ಹಾ, ನೀನ್ ರೇಗಾಡ್ಬೇಕಾಗಿರೋದು ನಿನ್ ಮುದ್ದಿನ ಮಗಳು ಕಮಲನ್ ಮೇಲೆ, ಇವ್ರ ಮೇಲೆ ಅಲ್ಲ. ಹಾ.
ನೇತ್ರಮ್ಮ, ಈ ಈ ಅದು ಕಮಲನ ವಿಷಯ ನಿನ್ಗೆ ಹೆಂಗೆ ಗೊತ್ತಾಯ್ತು? ಹಾಂ, ಯಾರು ಹೇಳಿದ್ರು ನಿನಗೆ?
ಅಯ್ಯೋ ಅಪ್ಪ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿರುತ್ತೆ. ಆದ್ರೆ ಎಲ್ಲರೂ ನೋಡ್ತಿರ್ತಾರೆ ಆ ಬೆಕ್ಕನೆ ಅಂತ. ನಾ ಬೆಕ್ಕಿಗೆ ಇನ್ನ ಅರ್ಥ ಆಗಿಲ್ಲ. ಹಾ ಬಿಡು, ಆ ಕಮಲಿ ವಿಷಯ ಎಲ್ಲರಿಗೂ ಗೊತ್ತೈತಿ. ಈ ಊರಾಗೆ ಎಲ್ಲಾರು ಮಾತಾಡ್ಕೊಂತ ಇದಾರೆ ಆಲೇನೆ. ನೀನೇನು ಮುಚ್ಚಿಕೆಂತೀಯ, ನನಗೂ ಗೊತ್ತಾಗೈತಿ ಹಿಂಗೆ.
ಆ ಎಲ್ಲರಿಗೂ ಗೊತ್ತಾಗೋಯ್ತಾ? ಹೆಂಗಮ್ಮ, ಯಾರು ಹೇಳಿದ್ರು ನಿನಗೆ? ಯಾರು ಹೇಳಿದ್ರು?
ಹೋಗ್ಲಿ ಬಿಡಪ್ಪ, ಯಾರಾದ್ರೂ ಹೇಳಿ, ಯಾರಾದ್ರೂ ಹೇಳಿದ್ರೆ ಏನಂತೆ, ನಾನು ಹೇಳೋದು ಸತ್ಯ ತಾನೇ? ಆ ಅದೇ ಕಮಲಗ್ ನೋಡಿದ್ರಲ್ಲ ಗಂಡು, ಆ ಹುಡುಗರ ಅಪ್ಪ ಅಮ್ಮ ಏನು ಬಂದು ಏನೋ ಆ ಕಮಲ ಸರಿ ಇಲ್ಲ ಅದು ಇದು ಅಂತೇಳಿ ನಿಮ್ ಬಗ್ಗೆ ಎಲ್ಲ ಕೆಟ್ಟದಾಗೆಲ್ಲ ಮಾತಾಡೋದ್ರಂತೆ. ಹಾ ನೋಡು, ಅವಳಿಂದ ನಾನು ನಿಮಗೆ ಮರ್ಯಾದೆ ಇಲ್ದಂಗಾತ ಈ ಊರಾಗಿ. ಹಾ.
ನೇತ್ರಮ್ಮ, ಅಂದರೆ ಎಲ್ಲ ಗೊತ್ತಾಗೋಯ್ತಾ? ಬೇಡ ಬಿಡಮ್ಮ, ಹೋಗ್ಲಿ, ಆ ವಿಷಯ ಇಲ್ಲಿ ಯಾಕೆ ಹೇಳ್ತೀಯ? ಹೋಗ್ಲಿ ಬಿಡು, ಮನೆಗೆ ಹೋಗಿ ಮಾತಾಡೋಣ. ಏನಿದ್ರು ಇಲ್ಲೆಲ್ಲ ಏನು ಹೇಳೋಕೆ ಹೋಗ್ಬೇಡ, ಸುಮ್ಮನಿರು ಸುಮ್ಮನಿರು, ನಡಿ ನೀನು ಮಂತಕ್ಕೆ, ನಾನು ಬರ್ತೀನಿ, ನಡಿಯಮ್ಮ.
ಅಯ್ಯೋ ಹೋಗ್ಲಿ ಬಿಡಪ್ಪ, ಎಲ್ಲರಿಗೂ ಗೊತ್ತಾಗೈತೆ, ಇನ್ಯಾಕೆ ಮುಚ್ಚಿಕೊಂಡು ಬಿಡು, ಎಲ್ಲರಿಗೂ ಗೊತ್ತಾಗ್ಲಿ ನಿನ್ನ ಮಗಳು ಬಂಡವಾಳ ಏನು ಅಂತಾನ. ಹಾ ಅಲ್ಲ ಥು, ನೀನೇನೋ ದುಡ್ಕೊಂಡ್ ತಿಮ್ಲಿ ಓದಿರೋಳು ಅಂತ ಹೇಳಿ ಟೀಚರ್ ಕೆಲಸ ಕೊಡ್ಸಿದಿ, ಅದಕ್ಕಾದ್ರೂ ಒಂದಿಷ್ಟಾದ್ರೂ ಕೃತಜ್ಞತೆ ಬೇಡವಾ ಅವಳಿಗೆ? ಹಾ ಅಪ್ಪಯ್ಯ ನಮ್ಮನ್ನ ಊರಿಗೆ ಊರಿಗೆ ಕರ್ಕೊಂಬಂದು ಮನೆ ಕೊಟ್ಟು ಇಷ್ಟೆಲ್ಲ ನೋಡ್ಕೊಂತ ಐತಲ್ಲ, ಇವ್ರಿಗೆ ತಕ್ಕಂಗ್ ನಡ್ಕೋಬೇಕು, ಸಾವುಕಾರ ಸಿದ್ದಪ್ಪರಿಗೆ ತಕ್ಕಂಗ್ ನಾನು ನಡ್ಕೋಬೇಕು ಅಂತ ಹೇಳಿ ಒಂದ್ ಸ್ವಲ್ಪನೂ ಅವಳಿಗೆ ಅನ್ಸ್ಲೇ ಇಲ್ವಾ? ಹಾ ಅಲ್ಲ, ಟೀಚರ್ ಕೆಲಸ ಕೊಡ್ಸಿರೇ, ಸ್ಕೂಲಾಗಿರೋ ಮೇಷ್ಟ್ರನ್ನೇ ಬುಟ್ಟಿಗೆ ಹಾಕೊಂಬದಿ ಅವಳು ಕಮ್ಲಿ. ಹಾ ಅಯ್ಯಯ್ಯಪ್ಪ, ಥೂ ಅಸಹ್ಯ ಕೇಳಕ್ಕೇನೆ.
ಹಾ ಅಯ್ಯೋ, ಸಾವುಕಾರ ಎರಡನೇ ಹೆಂಡತಿ ಮಗಳು ಹಿಂಗೆಲ್ಲ ಮಾಡಿತ್ತ ಹುಡುಗಿ. ಅಯ್ಯಯ್ಯಪ್ಪ, ಭಾರಿ ಸಭ್ಯತೆ, ಯಾರ ತಗೂ ಮಾತಾಡಲ್ಲ, ಗಲಗಲ ಅಂತನ ಅಂತ ಹೇಳಿ ಎಲ್ಲಾರು ಮಾತಾಡೋರು. ಈಗ ನೋಡಿರೇ ಈ ನೇತ್ರಮ್ಮ ಹಿಂಗೆ ಹೇಳ್ತೈತಿ. ಅದಕ್ಕೆ ಮತ್ತೆ ಹೇಳೋಕ್ಕಾಗಲ್ಲ, ಯಾರ ಮನಸ್ಸಿನಾಗ ಏನೇನಿರುತ್ತೋ, ಯಾವ ಹೊತ್ತದಲ್ಲಿ ಯಾವ ಇರುತ್ತೆ ಅಂತಾನ. ಹಾಂ, ಇಷ್ಟು ದಿನ ಒಳ್ಳೆ ಹುಡುಗಿ ಅಂತ ತಿಳ್ಕೊಂಡಿದ್ವಿ, ಆದರೆ ಮೇಷ್ಟ್ರನ್ನೇ ಬುಟ್ಟಿಗೆ ಹಾಕ್ಯಣಿತ ಹುಡುಗಿ. ಅಬ್ಬಬ್ಬಬ್ಬ, ಭಾರಿ ಐತಿ, ನಾನೇನೋ ಅಂದ್ಕೊಂಡಿದ್ದೆ. ನಮ್ಗೆ ಯಾಕೆ ದೊಡ್ಡವ್ರ ಸುದ್ದಿ? ಹಾಂ.
ನೇತ್ರಮ್ಮ, ಅದೆಲ್ಲ ಇಲ್ಲಿ ಬೀದಿಲಿ ನಿಂತ್ಕೊಂಡು ಮಾತಾಡೋ ವಿಷಯನ ಅಯ್ಯೋ ಎಲ್ಲರಿಗೂ ಗೊತ್ತಾಗೋಯ್ತಲ್ಲಮ್ಮ, ನೀನು ಹಂಗೆ ಬಾಯಿ ಮಾಡ್ಕೊಂಡು ಹೇಳ್ತಾ ಇದೀಯಾ? ಹಾಂ, ಅಯ್ಯೋ ಗುಟ್ಟಾಗಿ ಮಾತಾಡೋಂಥ ವಿಷಯನ ಹಿಂಗೆ ಬೈಲಾಗಿ ಮಾತಾಡೋಕ್ಕಾಗುತ್ತಾ? ನಡಿ ನೀನು ಮಂತಕ್ಕೆ ನಡಿ, ನೀನು ಯಾಕೆ ಬಂದೆ ಇಲ್ಲಿ ಹುಡ್ಕೊಂಡು ನನ್ನ? ಹಾಂ, ನಡಿ ಮಂತಕ್ಕೆ ಬರ್ತೀನಿ ನಾನು, ಮಾತಾಡೋಣ ಅಲ್ಲಿಗೆ ಬಂದಮೇಲೆ.
ಅಯ್ಯೋ ಬಿಡಪ್ಪ, ಹೋಗಿರೋ ಮರ್ಯಾದೆ ಆ ಬರತ್ತಾ ಇನ್ ಮೇಲೆ? ಆ ಬಿಡು, ಎಲ್ಲರಿಗೂ ಆಲೆ ಗೊತ್ತಾಗೈತೆ ನೀನೇನ್ ಮುಚ್ಚಿಕೆಂತೆ ನಿನ್ ಮಗಳದ. ಅದಕ್ಕೆ ಮತ್ತೆ ನಾವ್ ಹೇಳಿದ್ವಿ, ಬೇಡ ದೊಡ್ಡ ಸಂಬಂಧ ನೋಡ್ಬೇಡ, ಯಾವ್ದಾದ್ರು ಬಡವ್ರಂತ ಹುಡುಗನ ಕೊಟ್ಟು ಮದುವೆ ಮಾಡು, ಅವನಾದ್ರೆ ಹೆಂಗಾದ್ ಹೆಂಗಿದ್ರು ಹೊಂದ್ಕೊಂಡು ಹೋಗ್ತಾನೆ ಅಂತ ಹೇಳಿ ಹೇಳಿವಿ. ನಾನು ಅಮ್ಮ ಏನು ನೀನ್ ನನ್ನ ಮಾತು ಕೇಳಲಿಲ್ಲ ನೋಡು.
ನಿನ್ ಮುದ್ದಿನ ಮಗಳು ಇವತ್ತು ನಿನ್ಗೆ ಎಂತ ಪರಿಸ್ಥಿತಿ ತಂದ್ಬಿಟ್ಲು, ಊರಾಗೆ ನೀನ್ ತಲೆ ಎತ್ಕೊಂಡು ಓಡಾಡಕ್ಕಾಗುತ್ತೆ? ಹಾ ನೋಡು, ಸಾವುಕಾರ ಮಗಳು ಟೀಚರ್ ಕೆಲ್ಸಕ್ಕಂತೇಳಿ ಈ ಸ್ಕೂಲಿಗೆ ಸೇರ್ಕೊಂಡು ಮೇಷನ್ನೇ ಲವ್ ಮಾಡಿ ಈಗ ಇನ್ನೊಬ್ಬ ಹುಡುಗನ ಮದ್ವೆ ಆಗಕ್ ತಯಾರಾಗಿತ್ತಂತೆ, ಶ್ರೀಮಂತ ಹುಡುಗ ಅಂತನ. ಪಾಪ ಸಾವುಕಾರಿಗೆ ಗೊತ್ತೇ ಇಲ್ವಂತೆ. ಇಂಥವ್ರನ್ನ ಅಲ್ಲಿಂದನ ತಂದು ಇಲ್ಲಿಗೆ ಇಕ್ಕೊಂಡು ಎರಡನೇ ಸಂಸಾರನ ಅಂತೇಳಿ ಹೆಂಗೆಲ್ಲ ಮಾತಾಡ್ತಾರೆ ಹೇಳು ಊರಿನ ಜನ. ಹಾ ಅಯ್ಯೋ, ನಿನ್ಗಿಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು, ಹೋಗು, ನಮಗೆ ಬೇಜಾರಾಗ್ತೈತಪ್ಪ ನಿನ್ ಮರ್ಯಾದೆ ಹೋಗೋದು ಊರಿಗೆ ಊರಾಗಿ. ಹಾ ನಾನಿಂದಾದ್ರೂ ಇಂಥ ಕೆಲಸ ಮಾಡಿದ್ನ ಹೇಳಪ್ಪ. ನಾನು ಪ್ರೀತಿ ಮಾಡಿದ್ದೆ ಹಂಗಂತ ಹೇಳಿ ನಿನಗೆ ನಿನಗೂ ಅಮ್ಮನ ತಗೋ ಬಂದು ಮಾತಾಡಿ ಒಪ್ಸಿ ಮದ್ವೆನೂ ಆದೆ. ಆದ್ರೆ ಏನ್ ಮಾಡೋದು, ಅವನು ಮೋಸ ಮಾಡ್ದೆ ಬಿಡು, ಅದು ಬೇರೆ ವಿಷಯ. ಆದ್ರೆ ನಿನ್ ಮರ್ಯಾದೆ ಹೋಗೋಂಥ ಕೆಲಸ ನಾನೇನು ಮಾಡ್ಲಿಲ್ವಲ್ಲ. ಹಾ ಅವ್ನು ಬಡವನಾದ್ರೂ ಆಯ್ತು, ಕುಡ್ಕ ಆದ್ರೂ ಸರಿ ಅಂತೇಳಿ ಹೆಂಗ ಅಂತ ಸಂಸಾರ ಮಾಡ್ಕೊಂಡಿದ್ದೆ. ಈಗೇನೋ ಒಂದ್ ಸ್ವಲ್ಪ ಜಗಳ ಆಗೈತೆ, ಬಂದಿದ್ದೀನಿ, ಸರಿಯಾಗುತ್ತೆ ಅನ್ನೋ. ಆದ್ರೆ ಆ ಕಮಲನ್ ಥರ ಒಬ್ಬನ್ನ ಲವ್ ಮಾಡೋದು ಇನ್ನೊಬ್ಬನ ಮದ್ವೆ ಆಗೋದು ಅಂತ ಕೆಲಸ ಎಲ್ಲ ನಾನು ಮಾಡಿಲ್ಲ, ಮರ್ಯಾದೆ ಹೋಗೋ ಅಂತದ. ಹಾ ನೀನೇ ಹೇಳು ಇವಾಗ.
ಅಯ್ಯೋ ನೇತ್ರಮ್ಮ, ಸಾಕು ಬಿಡು ಈಗ ಅದೆಲ್ಲ ಯಾಕೆ? ನಡಿ ಮಂತಕ್ ನೀನು ನಡಿ, ಬತ್ತೀನಿ ನಾನು, ನಡಿಯಮ್ಮ ನಡಿ.
ಸರಿ ಆಯ್ತು, ಎಲ್ಗೂ ಹೋಗ್ಬೇಡ, ಸೀದಾ ಮನೆಗೆ ಬಾ. ಹಾ ಪಾಪ ನಿನ್ಗೆ ಎಷ್ಟು ಬೇಜಾರಾಗೈತೆ, ಅವಮಾನ ಆಗೈತೆ ಅಂತನ ನನಗೆ ಮಾತ್ರ ಗೊತ್ತು ನಿನ್ ಸಂಕಟ ಏನು ಅಂತನ. ಅದಕ್ಕೆ ಹುಡ್ಕೊಂಬಂದೆ, ಎಲ್ಲಿದ್ರು ಕರ್ಕೊಂಡು ಹೋಗೋಣ ಮನೆಗೆ ಅಂತನ. ಬಾ ಹೋಗೋಣ, ನಾನು ಹೋಗ್ತೀನಿ ತಿಪ್ಪೆ. ಅಪ್ಪಯ್ಯನ ಮನೆಗೆ ಕರ್ಕೊಂಬರೋ, ಎಲ್ಗೂ ಹೋಗ್ಬೇಡ್ರಿ ಹೊಲ್ತಕ್ ಪಲ್ತಕ್ಕೆ ಹಂಗ.
ಸರಿ ಚಿಕ್ಕಮ್ಮರೇ, ಮನೆ ಹತ್ರನೇ ಬರ್ತೀವಿ, ನೀವು ಹೋಗ್ರಿ, ಕರ್ಕೊಂಬತ್ತೀನಿ ನಾನು.
ಈಗ ನಮ್ಮ ಅಪ್ಪಗೆ ಕಮಲಿ ಮೇಲೆ ಎಲ್ಲೆಲ್ಲ ಸಿಟ್ಟು ಬಂದಿರುತ್ತೆ, ಹಿನ್ನನ ಸಿಟ್ಟು ಜಾಸ್ತಿ ಆಗಿರುತ್ತೆ. ಹ್ಮ್ ಇದೇ ನನಗೂ ಬೇಕಾಗಿದ್ದು.
ಹನುಮಂತ, ಏನ್ ಮಕ ನೋಡ್ತಾ ಇದ್ಯಾ? ಜಲ್ದು ಟೀ ತಂದ್ಕೊಡು. ಹ್ಞೂ, ಟೀ ಕುಡ್ದು ಹೋಗ್ಬೇಕು ನಾವು ಮಂತಕ್ಕೆ.
ಸರಿ ಅಣ್ಣ, ಆಯಿತು ಆಯಿತು, ತಂದು ಕೊಡ್ತೀನಿ ರೀ. ಸಾವ್ಕಾರ್ರೆ, ತಿಪ್ಪೆ ತಗೊಳ್ರಿ, ಟೀ ಕುಡೀರಿ. ಹಾಂ, ನಿಧಾನಕ್ಕೆ ಟೀ ಕುಡ್ದು ಹೋಗ್ರಿ ಸಾವ್ಕಾರ್ರಿ, ಏನು ಬೇಜಾರು ಮಾಡ್ಕೋಬೇಡ್ರಿ, ಆಗಿದ್ದಾಗೋಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.